ಆಕೆ ಹುಚ್ಚ ಒಯ್ಯಪ್ಪ ತಪ್ಪೈತ.
ಪೂಜೆ ಮಾಡಿ ಬನ್ನಿ, ಪೂಜೆ ಮಾಡಿ ಬನ್ನಿ.
ಹಲೋ, ಕೆಟ್ಟತನ ಮಾಡೋದು ಸಾಯಿಸು ನನ್ನ, ಅದಕ್ಕೆ ಕೆಟ್ಟತನ ಮಾಡಿ. ನನಗೆ ಕೆಟ್ಟತನ ಮಾಡಿ ಸಾಯಿಸು. ನನಗೆ ನನ್ನ ಕಷ್ಟ ಹೇಳ್ತಾರೆ ತುಳ್ದೆ ನೀನು. ನನ್ನ ದೂರ ದೂರ.
ಅದೇ ಒಂದ್ ಸ್ವಲ್ಪ ನಿಮ್ಮ ಮನೇಲಿ ಏನೋ ಕೇಳ್ತಾನೆ ನಾನು. ನೋಡಪ್ಪ, ಈ ಜ್ಯೋತಿ ಉಳಿಕೊಂಡು ಈ ಮನೇಲಿ ನೆಗ್ನೆಗ್ತಾ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು? ನಿನ್ ಪರಿಚಯಕ್ಕೆ ನಾನು ಮಾಡೋಕೆ ತಯಾರಾಗಿದ್ದೀನಿ.
ಕರ್ಪೂರ ಸ್ವಾಮಿ.
ನಿನ್ನ ಪಾಸೇವೆ ಮಾಡಿ. ಏ, ಇರವ್ವ, ಒಂದ್ ಸ್ವಲ್ಪ. ಆ ಬಾಸಿಗೆ ಒಳ್ಳೆ ಬುದ್ಧಿ ಕೊಟ್ಟು ಈ ಕೂಡ ಮಕ್ಕಳು ಮರಿ ಎಲ್ಲ ಒಂದಾಗ್ ಹೋಗುವಂಗ್ ಮಾಡ್ಬೇಕು ಕಣಪ್ಪ. ಇಷ್ಟೇ ನಿನ್ನಲ್ಲಿ ಕೇಳ್ಕೋದು, ಇನ್ನೇನು ಕೇಳ್ಕೋದಿಲ್ಲ ನಿನ್ನಲ್ಲಿ. ನಿನ್ ಪರಿಚಯಕ್ಕೆ ಏನ್ ಮಾಡ್ಬೇಕು, ನನ್ನ ದುಡ್ಡಲ್ಲಿ ಇದ್ದಿದ್ದೆ ನಾನು ಮಾಡೋಕೆ ರೆಡಿ ಆಗಿದ್ದೀನಿ. ನಾನೇ ಅಲ್ಲಿ ನನ್ನ ಮಕ್ಕಳೇ ಅಲ್ಲಿ ಮಾಡೇ ಮಾಡ್ತೀವಿ. ನಾನು ಇಪ್ಪತ್ತೈದು ವರ್ಷದಿಂದ ನಿನ್ ತಂಗಿ ಸೇವೆ ಮಾಡಿದೆ, ಆದ್ರೆ ನಿನ್ ಬಾಳ್ಕೆಗೆ ಹತಾಚೂರಿ ಆದ ದಶೆಯಿಂದ ಬಿಡ್ಬೇಕಾಗ್ಬತ್ತು. ಈಗ ನನ್ಗೂಡಲೇ ಮೆರಿತಾ ಇದ್ದೀ ಮೆರಿತಾ ಇದ್ದೀಯ ನಿನ್ ತಂಗಿಯ ಸಂತೋಷ ನನಗೆ ನಿನ್ ತಂಗಿ ಬಂದಿದ್ದು. ನೀನು ಈ ಗೂಡಿಗೆ ಒಳ್ಳೇದು ಮಾಡ್ಕೋಬೇಕು ಅಂತ ನಾನು ನಿನ್ನಲ್ಲಿ ನಿನ್ನ ಪಾದ ಇಟ್ಕೊಂಡು ಬೆಳ್ತೀನಿ ಕಣಪ್ಪ.
ಮನೆಯೊಳಗೆ ತೊಳೆದು ಬೆಳಗುದೇ ಇಲ್ಲ ಕಣಪ್ಪ, ನೀನ್ ದೀಪ ಹಸುದೇ ಇಲ್ಲ.
ಎಲ್ಲೋದ್ರು ಅವರು?
ಅವಳಿಲ್ಲ ಕಣಪ್ಪ, ಎಲ್ಲ ಹೋಗೋಳೆ, ಎಲ್ಲ ಊರಲ್ಲೆಲ್ಲ ಹಬ್ಬ ಮಾಡಿದ್ರು ಅವಳೆಲ್ಲ.
ಬನ್ನಿ ಎಲ್ಲ ನೀವು ಅವರು.
ಇರುವ ಮನೆ ಮಗ ಹಂಗೆ ಕೈ ಮುಟ್ಕೊಂಡ್ರೆ ನನ್ನ ಮನೆಗೆ ಬೇಡ ಕಣವ. ನಾನು ಕಾವ್ ದೇಶ ಇಲ್ಲ ಒಂಟುವಲ್ಲಿ ಅವಳು ಮುಂದೆ ಮನೆಗೆ ಅಂತ. ನಾನು ಸತ್ಯ ಗಿದ್ದೆ ಮಾಡ್ತಿದ್ದೆ, ನನ್ನ ಕೈಲಿ ಆಗೋದಿಲ್ಲ ಮುಂದೆ ಮನೆಗೆ ಎಷ್ಟು
ಮಾಡೋದಿಲ್ಲ ಅನ್ಸ್ಬೇಡ, ಮಾಡ್ಲಿ ಮಾಡ್ಬೇಕು. ಹಾ.
ನಿನ್ ತಂಗಿ ಸೇವೆ ಮಾಡೋಕೆ ನನ್ಗೆ ಅವಕಾಶ ಮಾಡ
ವಾದ ಹಿಂದಕ್ಕೆ ತಿರ್ಗ ವಾದ ಮಾಡಬಾರ್ದು.
ನಮ್ಮ ಅಪ್ಪನ ಯಾವ್ದೇ ರೀತಿ ಇದ್ ಮಾಡ್ದೆ ನೋಡ್ಕೊಯ್ತು ಕಣಪ್ಪ.
ನೋಡು, ನೋಡು.
ಅಪ್ಪ ಅಪ್ಪ ಅಂತಿದ್ದು ಒಂದು ಹದಿನೈದು ಟೈಮ್ ಬಿಟ್ಬಿಟ್ಟಲ್ಲವ ನಿಮ್ಮ ಅಪ್ಪ.
ಇವ್ರಿಬ್ರು ಮನ್ಸು ಒಡ್ದಾಗಿರೋದ್ ಮತ್ತೆ ಒಂದಾಗ್ಬೇಕು.
ನೀನೇ ನೋಡ್ಕೊ, ಅವನೇ ನೀನು
ಅಷ್ಟೇ ಕಣಪ್ಪ ನನಗೆ ಬೇಕಾಗಿರೋದು.
ವಾದ ವಾದಗಳು ಜಾಸ್ತಿ ಆಗ್ಬಿಟ್ಟವೆ ಇವರು. ವಾದ ವಾದ ಮಾಡ್ಕೊಂಡು ವಾದ ಬೇಡ, ಹಾ.
ಬರ್ಬೇಕನಪ್ಪ.
ಹೊರಗಂಟು ಹೋಗ್ಬೇಡ.
ಬರ್ಬೇಕು ನೀನು.
ಈಗ ಫೋನ್ ಹಾಕಪ್ಪ, ಆಯ್ತು.
ದೂರು ಜಾಸ್ತಿ.
ಇರ್ಬೇಕು ಇದೆಲ್ಲ ನಾವುಗಳೆಲ್ಲ ಇಲ್ವಾ?
ಒಳ್ಳೇದು ಹೇಳಿದ್ರು ಕೆಟ್ಟದೇ.
ಅವ್ರ ಕಡೆ ಹೋಗ್ಬೇಡ.
ಸುಸುದು ಬೇಡ. ಈಗ ಅಪ್ಪ ಇರೋರೇ ಬರುಗಂಟ ಸುಮ್ಮನೆ.
ಯಾವ ದೂಷಿಸೋದು ಬೇಡ, ಏನು ಬೇಡ.
ಫೋನ್ ತೆಗಿತಾ ಇಲ್ವಾ?
ಬೇಡ.
ಪೂಜೆ ಮಾಡು.
ಪೂಜೆ ಮಾಡಿ.
ನನ್ನ ಮಾತು ನಡ್ಸ್ಕೊಡಪ್ಪ. ನಡ್ಸ್ಕೊಡೋದಾದ್ರೆ ಪೂಜೆ ಮಾಡ್ತೀನಿ, ಅಲ್ಲಿವರೆಗೂ ಮಾಡಲ್ಲ. ನನ್ನಲ್ಲಿರೋ ಕಳಂಕ ದೂರ
ಸುಮ್ಮನೆ ಏನು ಮಾಡೋದು?
ಕಳಂಕ ದೂರ ಮಾಡು ಅಷ್ಟೇ ಮಾಡ್ತೀನಿ.
ಆ ಕಡೆ ಹೋಗು,
ಹೋಗಿ ಒಳಗಡೆ ಹೋಗಿ ಹೋಗಿ ಒಳಗಡೆ. ಮಾತಾಡಿ ಇಂಚರಿ ಅವ್ರು ಒಂದು ನಿಮಿಷ.
ಹೇಳ್ತೀನಿ, ಕಷ್ಟ ಹೇಳ್ತಾ ಹೇಳ್ತೀನಿ. ಅನ್ಬಾರ್ದೆಲ್ಲ ಅಂತಾರೆ, ಮಾಡ್ಬಾರ್ದೆಲ್ಲ ಮಾಡ್ತಾರೆ. ಆ? ನೀನ್ ನನ್ ನನ್ನ ಮುಂದೆ ನಾನು ನಾನು ಇದೀನಿ, ನಾನು ಕಾಯ್ತೀನಿ ಅನ್ನೋದಾದ್ರೆ, ನನ್ನ ಮಕ್ಳಿಗೆ ನಾನು ದಾರಿ ಮಾಡ್ತೀನಿ ಅನ್ನೋದಾದ್ರೆ ನಾನು ಮಾಡ್ಕೊ ಹೋಯ್ತೀನಿ.
ಕುತ್ಕೊಂಡು ಹಾಕ್ಕೊಂಡು ಕೈ ಬಿಡಿ ಬರೀ ಬರಪ್ಪ.
ಮುಂದೆ ಹಿಂದೆ ಆಗಿರೋ ತರ ಮುಂದೆ ಮತ್ತೆ ಆಗ್ಬೇಕು. ಹೇಗಾದ್ರೂ ಮಾಡ್ತೀನಿ, ನೀನ್ ಇದೀಯ ಅನ್ನೋದಾದ್ರೆ ಮಾಡ್ತೀನಿ. ಸಾಕು, ಇವಾಗ ಕಷ್ಟ ಕಳೆದ್ಬಿಡು, ನನ್ನ ಕಣ್ಣೀರು ಹಾಕಿಸ್ಬೇಡ ನನ್ನ ಕಣ್ಣಲ್ಲಿ.
ಏ ನನ್ನ ಅಣ್ಣಯ್ಯ ಬಂದವನೇ, ಸುಮ್ನೆ ಬರ್ಲಿಲ್ಲ ಅವನು. ಕಷ್ಟ ನೋಡ್ಬಿಟ್ಟೆ ಕಳ್ಸಿರೋದು.
ಆಯ್ತು, ನನ್ ಕಷ್ಟ ನೋಡ್ಬಿಟ್ಟು ಕಳ್ಸಿ. ನನ್ ಕಷ್ಟ ಕಳೆಯೋದಾದ್ರೆ ನನ್ ಪಾದ ಸೇವೆ ಮಾಡ್ತೀನಿ. ಎಲ್ಲೋದ್ರು ನಿನ್ ಪಾದ ಸೇವೆನೆ ತಾನೇ ಕೇಳಿ.
ನಿನ್ನ ಅಣ್ಣಯ್ಯ ಎಲ್ಲ ಮನೆಗೆ ಹೋಗಿದ್ದಾನೆ.
ಆಯ್ತು.
ಮಾಡ್ತೀನಿ.
ಬನ್ನಿ ಬನ್ನಿ, ಪದ ಕೇಳ್ಕೊಳ್ಳಿ.
ನನ್ ಕಷ್ಟ ಎಲ್ಲ ನಿನ್ ಕಳೀಲೇಬೇಕು.
ನಿಮ್ ಕುತ್ಕೊ ಎಲ್ಲ ಮನೆಯಾಗ ಬಾ ತಾಯಿ ನೀನು.
ಹೋಗ ಮುಂದಕ್ಕೆ.
ಮಾಡ್ತೀನಿ ಪೂಜೆ, ಸೇವೆ ಮಾಡ್ಕೊಂಡು ಸೇವೆ ಮಾಡ್ತೀನಿ ಕೈ
ಎಲ್ಲ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ, ಒಂದ್ ಮನ್ಸಿಂದ ಅಂತ ಮಾಡ್ಕೊಳ್ಳಿ.
ಮುಂದಕ್ಕೆ ಬರ.
ವಾರ
ಹ್ಞೂ, ಈಗ.
ಇನ್ಮೇಲೆ ನಾನು ನಿನ್ ಸೇವೆ ಮಾಡ್ಕೊಂಡೆ, ನಿನ್ ತಂಗಿ ಸೇವೆ ಮಾಡ್ಕೊಂಡೆ ನೆಗ್ ನೆಗ್ತಾ ಹೋಯ್ತೀವಿ ಕಣಪ್ಪ.
ಅವ್ರ ಅವ್ರ ಮನೇಲಿ
ಎಲ್ಲ ಒಗ್ಗಟ್ಟಾಗಿರ್ತೀವಿ ಅಂತ ಹೇಳ್ರಿ.
ನೀವು ಹೇಳಿ.
ಮಾತಾಡೋಣ ನೀನು.
ಆಯ್ತು ಕಣಮ್ಮ, ಪೂಜೆ ಮಾಡ್ಕೊಂಡು ಒಗ್ಗಟ್ಟಾಗಿರ್ತೀನಿ.
ನಾವು ಅಚ್ಚುಕಟ್ಟಾಗೆ.
ತಮ್ಮಡಪ್ಪ, ನೀ ಮಾತಾಡು.
ನಮ್ಮ ಮನೆ ಮೇಲೆತ್ತು ನೀನು.
ಏನಂತ ಹೇಳು.
ನಿನ್ನ ತಂಗಿ ಸೇವೆ ಮಾಡ್ಕೊಂಡೆ ನಾವು ಕಂಟು ಕಡೆ ಆಗ್ತಾನೆ.
ಅದಾಯ್ತು, ಮನೇದು ಹೇಳು.
ನನ್ ಮನೇಲಿ ಕಷ್ಟ ಕಣಪ್ಪ.
ಹಾ, ಹೇಳು ಅದೇ.
ಅತಿ ಕಷ್ಟ.
ಎಷ್ಟಾಗ್ಲೂ ಹತ್ರ ಇದ್ರು ಕಷ್ಟ ಕಣಪ್ಪ ನನಗೆ. ಆ, ನೆಮ್ಮದಿ ಇಲ್ಲ, ಕಷ್ಟ.
ಮನ್ಸ್ಕೊಳ್ಳಲ್ಲಿ ನೆಮ್ಮದಿನೇ ಇಲ್ಲ.
ನಾವು ಭೂಮಿ ಸೇವೆ ಮಾಡಿದ್ರು ನೆಮ್ಮದಿ ಇಲ್ವಲ್ಲಪ್ಪ. ಆ, ನೀನೇ ನೋಡಪ್ಪ.
ಇಬ್ರು ಪೂಜೆ ಮಾಡಿ ಸತ್ತು.
ಮಾಡಿ ಇನ್ಮೇಲೆ ಒಳ್ಳೇದಾಯ್ತು. ನೀವು ಮಾಡಿ.
ಇಬ್ರು ಇಬ್ರು ಎಲ್ಲ ಇಬ್ರು ಇಬ್ರು ಸೇರಿ ಒಳ್ಳೇದಾಗುವಂಗ್ ಮಾಡ್ತೀವಿ ಕಣವ ಅಂತ, ನಮ್ಮ ಮನೆ ಉದ್ದಾರ ಆಗಲಿ ಅಂತ ಹೇಳಿ, ಮನೆ ಉದ್ದಾರ ನೆಗ್ನೆಗ್ದ ಮಾಡು ಮಾಡ್ತೀವಿ ಕಣವ ಅಂತ ಹೇಳು. ಒಪ್ಪ ನಾಳೆ ಇದ್ದ.
ಏನೋ ಒಂದು ಒಂದು ಗಳಿಗೆಲ್ಲ ಹಂಗಾಯ್ತು. ಈಗ ಹೊಂದಾಣಿಕೆ ಕರೆಕ್ಟಾಗಿ ಹೋಗಿ.
ಮುಂದಿನ ಜೀವನ ನೀನೇ ಕಾಪಾಡಪ್ಪ.
ಮನೆ ಕೆಲಸ ಯಾವುದು ಬೇಡ, ಹೊರಗಡೆ ಮನೆ ಕೆಲಸನೇ ಮಾಡ್ಕೊಂಡು ಯಶು
ಇಬ್ರು ಮಾತಾಡಿ.
ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಮಾತಾಡೋ ಇಬ್ರುವೆ.
ನೆಗ್ನೆಗ್ತಾ
ಆಮೇಲೆ ಆದದ್ದಾಯ್ತು ಮಾಡ್ಕೊ ಹೋಗ್ಮಾ ಅಂತ ಹೇಳು ಮಂಜು, ಹೇಳು ಸುನಂದ, ಇಲ್ಲ ಅದು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳು ಸುನಂದ.
ನೆಗ್ನೆಗ್ತಾ ಮಾಡ್ಕೊಯ್ತೀವಿ ಅಂತ ಹೇಳುವ.
ಹೇಳುವ ಹೇಳುವ ಬಾರ, ಇನ್ಮೇಲೆ ಮಾಡ್ಕೊಂಡು ಯಾವ್ದು ಬೇಡ ಇನ್ಮೇಲಾರು, ಇಲ್ಲಿಗಂತ ಕಷ್ಟ ಇತ್ತು, ಇನ್ಮೇಲಾರು ಒಳ್ಳೇದಾಗಲಿ ಅಂದ್ಬಿಟ್ಟು ಮಾಡ್ಕೊ ಹೋಗ್ತೀವಿ ಅಂತ ಹೇಳುವ.
ಮೊದ್ಲೊಂಥರ ಇತ್ತು.
ತಗೋವಾ, ಇಸ್ಕೋ.
ಎಲ್ರು ಒಂದ್
ಆಶೀರ್ವಾದ ಮಾಡಿ ಯಾವಾಗ ಮಾಡ್ಕೊಳ್ಳಿ ಇಬ್ಬರು ಮೇಲೆ ಅಪ್ಪ ಮಾಡ್ಕೊಳ್ಳಿ ನೀನು ಅಪ್ಪನ. ಅಲ್ಲ ಮಾಡು, ಅಲ್ಲ ಮಾಡು, ಅಲ್ಲ ಮಾಡು, ವಾಸ ಮಾಡ್ಕೊ.
ಯಾವ ವಾಗ್ದಾನನೂ ಕೊಡಬಾರ್ದು ಅಂತ ಮನೆ ಒಳಗೆ.
ಒಳ್ಳೇದಾಗಿ ಅವ್ನು ಮಾಡವನವ ಈ ಗುಡ್ಡಪ್ಪ ಅವನ.
ಹಂಗಲ್ಲ, ಈಗ ಜವಾಬ್ದಾರಿ ಜಾಸ್ತಿ ಈಗ.
ಮೊದ್ಲಿನಂಗಲ್ಲ ಕಣವ ಈಗ ಈ ಸತ್ತು ನಿಂಗೆ ಗುಡ್ಡಪ್ಪ ಅವನೇ.
ಜವಾಬ್ದಾರಿ ಜಾಸ್ತಿ ಈಗ.
ಇವತ್ತು ನಿಮ್ಮ ಮನೆ, ಇವತ್ತಿನ ಈಚೆಗೆ ನಿಮ್ಮ ಮನೆ ಹೊಸವಾಗ ಬೆಳೀತದ. ಈಗ ನಿಮ್ಮ ತಾಯಿಯ ಬುಡ್ದನ ತಾಸಿ ಗುಡ್ಸಿ ಹೋಗಿ ನೀರು ಹಾಕೊಂಡು ರಂಗಲ ಬಿಟ್ಕೊಂಡು ನೀವು ಹೋದ್ರೆ ಇನ್ನೂ ಭಗವಂತ ಆಶೀರ್ವಾದ ಕೊಡ್ತಾನೆ. ನಿಮ್ಮ ಅಕ್ಕ ಮರಿಯಲ್ಲಿ ಈ ಚಿಕ್ಕ ವಯಸ್ಸ ಒಳ್ಳೆ ಜನ, ಒಳ್ಳೆ ಕೆಲಸ ಸಿಗ್ತದೆ, ಒಳ್ಳೆ ಮನೆ ಭಗವಂತ ದಾರಿ ತೋರ್ತದೆ, ಮಾಡ್ಕೋಗಿ ಬರುದಪ್ಪ.
ಅದು ಏನೋ ಒಂದು ಕೆಲಸ ಇದೆ.